ನಮಸ್ತೆ, ನಾನು ಚಂದಾ ಪಾಂಡೆ ಅಮ್ಮಾಜಿ. ಹಳ್ಳಿ ಮದ್ದು ಕಾರ್ಯಕ್ರಮಕ್ಕೆ ನಿಮ್ಗೆಲ್ರಿಗೂ ಸ್ವಾಗತ. ಈ ಮೊದಲು ನಾನು ಹೇಳ್ತಾ ಇದ್ದೆ, ಚರ್ಮದ ಬಗ್ಗೆ ಹೇಳಿದೆ, ಹೇರ್ಸ್ ಬಗ್ಗೆ ಹೇಳಿದೆ. ಇವತ್ತಿನ ವಿಚಾರ ಹಲ್ಲುಗಳ ಬಗ್ಗೆ, ಬಾಯಿಯ ದುರ್ವಾಸನೆ ಇರ್ಬೋದು, ಕ್ಯಾವಿಟೀಸ್ ಇರ್ಬೋದು, ಇದ್ರ ಬಗ್ಗೆ ಹೇಳಕ್ ಹೊರಟಿದ್ದೀನಿ. ಮೊದಲಿಗೆ ಈಗ ಹಲ್ಲಲ್ಲಿ ಕೆಲವರಿಗೆ ಒಸಡು ಒಂಥರ ಊದ್ಕೊಳ್ಳತ್ತೆ, ಒಸಡಿನ ಕೆಳಭಾಗ ಕೆಂಪು ಕೆಂಪು ರಕ್ತದ ರೀತಿಯಲ್ಲಾಗಿ ಒಸಡು ಊದ್ಕೊಳ್ಳೋ ಅಂಥದ್ದು, ಜೊತೆಗೆ ಆ ಒಸಡು ಊದುವಿಕೆಯಿಂದ ಕಿವಿ ನೋವು ಮತ್ತು ತಲೆನೋವು ಶುರುವಾಗುವಂಥದ್ದು. ಇದಕ್ಕೆ ಬಹಳ ಸುಲಭವಾಗಿ ಮನೆಯಲ್ಲೇನೆ ಒಂದು ಹಲ್ಪುಡಿಯನ್ನ ತಯಾರು ಮಾಡ್ಕೊಳ್ಬಹುದು. ಅದಕ್ಕೆ ಬೇಕಾಗಿರೋದೇನು? ಮುಖ್ಯವಾಗಿ ಉಪ್ಪು, ಹರಳುಪ್ಪು ಮತ್ತು ಬಿಲ್ವದ ಕಾಯಿ, ಬಿಲ್ಪತ್ರೆ ಮರ ಅಂತೀವಲ್ಲ, ಬಿಲ್ವದ ಎಲೆ, ಬಿಲ್ಪತ್ರೆ ಕಾಯಿ, ಇವೆರಡೇ ಬೇಕಾಗಿರೋದು, ಇನ್ನೇನೂ ಅಲ್ಲ. ಇದೆರಡರಿಂದಾನೇ ಮನೆಯಲ್ಲಿ ಅತಿ ಸುಲಭವಾಗಿ ಒಂದು ಹಲ್ಪುಡಿಯನ್ನ ತಯಾರು ಮಾಡ್ಕೊಳ್ಬೋದು. ಇದರಿಂದ ಯಾವುದೇ Side Effect ಇರೋದಿಲ್ಲ, ಆಯ್ತಾ? ಇದನ್ನು ತಯಾರು ಮಾಡ್ಕೊಳ್ಳೋ ವಿಧಾನ ಏನು ಅಂದರೆ, ಆ ಒಂದು ಬಿಲ್ಪತ್ರೆ ಕಾಯನ್ನ ಕಟ್ ಮಾಡೋದು. ಅಂದರೆ ಗಟ್ಟಿ ಇರುತ್ತೆ ಅದು, ಕರಟೆ ಗಟ್ಟಿ ಇರುತ್ತೆ. ಅದನ್ನ ಹುಷಾರಾಗಿ ಎರಡು ಭಾಗ, ತೆಂಗಿನಕಾಯಿ ಥರ ಎರಡು ಭಾಗ ಮಾಡಿಕೊಂಡು ಅದ್ರ ಒಳಗಿನ ತಿರುಳನ್ನೆಲ್ಲ ತೆಗೆದು ಬಿಡೋದು. ತೆಗೆದ ನಂತರ ಆ ಕರಟೆ ಒಳಗಡೆ ಉಪ್ಪನ್ನ ತುಂಬೋದು, ಹರಳುಪ್ಪು ಸಂಪೂರ್ಣವಾಗಿ ಫುಲ್, ಅಂದರೆ ಪೂರ್ತಿ ತುಂಬಿಸ್ಬೇಕು, ಟೈಟಾಗಿ ತುಂಬಿಸೋ ಅಂಥದ್ದು. ತುಂಬಿಸ್ಬಿಟ್ಟು ಅವೆರಡನ್ನ ಒಟ್ಟಿಗೆ ಗಟ್ಟಿಯಾಗಿ ಹಿಂಗೆ ಒತ್ತಿಸ್ಬಿಟ್ಟು ಅದಕ್ಕೆ ಒಂದು ತಂತಿ ಇದ್ದರೆ ತಂತಿಯನ್ನ ಕಟ್ಟುವಂಥದ್ದು, ಇಲ್ಲ ಅದು ಕರೆಕ್ಟಾಗಿ ಹಾಗೆ ಕಚ್ಕೊಂತು ಅಂದರೆ ತೊಂದರೆ ಇಲ್ಲ. 5ರಿಂದ 6 ಬೆರಣಿ, ಅಂದರೆ ಸಗಣಿಯಿಂದ ಮಾಡ್ತಾರಲ್ಲ ಒಂದು ರೊಟ್ಟಿ ಥರ ಉಪ್ಲಿ ಅಂತೀವಿ, ಆ ಬೆರಣಿಯಲ್ಲಿ 5ರಿಂದ 6 ಬೆರಣಿಯನ್ನ ಜೋಡಿಸ್ಕೊಂಡು ಅದಕ್ಕೆ ಅಗ್ನಿ ಕೊಟ್ಟು ಆ ಕಾಯನ್ನ ಅದ್ರ ಮೇಲ್ಗಡೆ ಇಟ್ಟು ಸುಡೋ ಅಂಥದ್ದು. ಅಂದ್ರೆ ಅದ್ ಕರಟೆಗೆ ಬೆಂಕಿ ಹತ್ಕೋಬಾರ್ದು, ಹಪ್ಪಳ ಸುಡೋ ಥರ ಆ ಕಾಯನ್ನ ಸಂಪೂರ್ಣ ಎಲ್ಲ ಕಡೆ ಆ ಉಪ್ಲಿದು ಅಂದ್ರೆ ಬೆರಣಿಯ ಬೆಂಕಿ ಎಲ್ಲ ಕಡೆ ತಗಲ್ಬೇಕು. ಒಂದು 5ರಿಂದ 6 ನಿಮಿಷ ಅದನ್ನ ಚೆನ್ನಾಗಿ ಹಿಂದು ಮುಂದು ಹಿಂದು ಮುಂದು ಸುಟ್ಟಾಗ ಒಳಗಿನ ಉಪ್ಪು ಅರಳು ಥರ ಹಿಂಗೆ ಒಡ್ಕೊಂಡು ಹೋಗಿರುತ್ತೆ, ಅಂದ್ರೆ ಅದ್ರದ್ದು ಉಪ್ಪಿನ ತೇವಾಂಶ ಎಲ್ಲ ಬಿಟ್ಕೊಂಡ್ಬಿಟ್ಟಿರುತ್ತೆ. ಆ ಸುಟ್ಟ ನಂತರ ಅದನ್ನ ತೆಕ್ಕೊಂಡು ಎಲ್ಲ ಚಮಚದಿಂದ ಆ ಬಿಲ್ಪತ್ರೆದು ಒಳಗಿನ ಚಿಪ್ಪಿಗೆ ಅಂಟ್ಕೊಂಡಿರೋ ತಿರುಳು ಸಮೇತ ಎಲ್ಲ ಕಿತ್ಕೊಳ್ಳೋದು, ಉಪ್ಪಿನ ಜೊತೆ ತೆಕ್ಕೊಳ್ಳೋದು. ತೆಕ್ಕೊಂಡು ನಯವಾಗಿ ತಣ್ಣಗಾದ್ಮೇಲೆ ಚೆನ್ನಾಗಿ ನಯವಾದ ಪೌಡ್ರು ಮಾಡ್ಕೊಳ್ಳೋದು. ಅಂದರೆ ಕಲ್ಲಲ್ಲಿ ಹೀಗೆ ಉಜ್ಜಬೇಕು, ಸಿಲ್ ಅಂತೀವಿ. ಅಥವಾ ಈಗ ನಾವೇನಾರು ಏಲಕ್ಕಿ ಕುಟ್ಟಕ್ಕೆ ಇಟ್ಕೊಂಡಿರ್ತೀವಲ್ಲ, ಆ ಕಲ್ಲಲ್ಲಿ ಚೆನ್ನಾಗಿ ಕುಟ್ಕೊಂಡು ವಸ್ತ್ರಗಾಳಿತ ಚೂರ್ಣ. ಯಾಕೆ ಅಂದರೆ ಅದು ಉಪ್ಪು ಸ್ವಲ್ಪ ರವೆ ಥರ ಇದ್ದರೆ ಹಲ್ಲಿನ ಎನಾಮಿಲ್ ಮೇಲೆ ಸ್ಕ್ರ್ಯಾಚಸ್ ಆಗಬಹುದು. ಹಾಗಾಗಿ ವಸ್ತ್ರಗಾಳಿತ ಚೂರ್ಣವನ್ನು ಮಾಡಿಟ್ಕೊಂಡ್ರೆ ನಿಮ್ಗೇನಾಗತ್ತೆ, ಅದನ್ನ ದಿನ ರಾತ್ರಿ ಮಲಗುವ ಮುಂಚೆ ಕೈಯಲ್ಲಿ, ಬ್ರಷಲ್ಲಲ್ಲ, ಆ ಪುಡಿನ ತೆಗೆದು ಕೈಯಲ್ಲಿ ಹೀಗೆ ಸರ್ಕ್ಯುಲೇಷನ್ ಮೋಷನ್ ಇದು ಈ ಥರ ಸುತ್ತಿಸಿ ಸುತ್ತಿಸಿ ಆ ಒಸಡ ಹತ್ರ ಎಲ್ಲ ಅದ್ರದ್ದು ತೇವಾಂಶ ಹೋಗೋ ಥರ ಮಸಾಜ್ ಥರ ಮಾಡಿಕೊಂಡು ಹಲ್ಲುಚ್ಕೊಂಡು ಬಾಯಿ ಮುಕ್ಕಳಿಸಿ ಮಲಗೋದ್ರಿಂದ ಒಸಡಿನ ಊತ ಇರಬಹುದು ಅಥವಾ ಹುಳುಕ ಹಲ್ಲಿನ ನೋವಿರಬಹುದು, ಇದೆರಡೂ ಕೂಡ ಗುಣವಾಗತ್ತೆ. ಇದು ಒಂದು ಪಾಯಿಂಟ್. ಎರಡನೇದು, ಇವಾಗ ಒಸಡು ಊದ್ಕೊಂಡಿಲ್ಲ, ಬರೀ ಹಲ್ಲು ತೂತಗಳಿದೆ ಅನ್ಕೊಳ್ಳೋಣ, ಹುಳ್ಕ ಹಲ್ಲಾಗಿದೆ ಅನ್ಕೊಳ್ಳೋಣ. ಈ ಬಿಸಿ ಕುಡ್ದಾಗ, ತಣ್ಣನೇದು ಕುಡ್ದಾಗ ಜುಮ್ ಅನ್ಸತ್ತಲ್ವ, ಆವಾಗ ಇದೇ ಪುಡಿನ ತೆಗೆದು ಆ ತೂತದೊಳಗಡೆ ಫಿಲ್ ಮಾಡಿಕೊಂಡು ಬಾಯಿ ಮುಕ್ಕೋದ್ ಬೇಡ, ಹಾಗೆ ಮಲಗೋದ್ರಿಂದ ಆ ಹಲ್ಲು ಕೂಡ ಕಂಟ್ರೋಲ್ ಆಗತ್ತೆ. ನೋಡಿ ಎಷ್ಟು ಸುಲಭವಾಗಿದೆ ಅಲ್ವಾ. ನಮಗೆ ನಮ್ಮ ಮನೆಯಲ್ಲಿ ಸಿಗುವಂತಹ ಪದಾರ್ಥಗಳು ಅಥವಾ ನಮಗೆ ಚೆನ್ನಾಗಿ ಗೊತ್ತಿರುವಂತಹ ಒಂದು ಪದಾರ್ಥಗಳು, ಅಂದ್ರೆ ಸ್ಥೂಲ ಪರಿಚಯ ಅಂತೀವಿ, ಅದನ್ನ ಇಟ್ಕೊಂಡು ಅಂಥದನ್ನ ಬಳಸ್ಕೊಂಡು ಈ ಒಂದು ಹಳ್ಳಿ ಮದ್ದನ್ನ ಮಾಡ್ಕೊಳ್ಳೋದ್ರಿಂದ ನಮ್ಮ ಆರೋಗ್ಯ, ಸಂಪೂರ್ಣ ಆರೋಗ್ಯವನ್ನ ನಾವು ಸಂರಕ್ಷಿಸ್ಕೊಳ್ಳಬಹುದಲ್ವಾ. ಇದೇ ತರ ಮತ್ತೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಪೆನ್ನು ಪೇಪರ್ ಇಟ್ಕೊಂಡು ರೆಡಿ ಆಗಿರಿ. ನಮಸ್ತೆ.